ಪ್ಯೂರ್ ಶೈನಿಂಗ್ ಫ್ಯಾಬ್ರಿಕ್ ಬರುತ್ತೆ. ಪ್ಲೇನ್ ಸಾರಿ ಮೇಲೆ ವೇರ್ ಮಾಡ್ಬೋದು ಶ್ರೀದೇವಿ ತರ.
ಏನ್ ಸರ್ ಬರೇ ಬರೀ ಇದೇನ್ ಆಟ ಹಚ್ಚಿದೀರಾ ನೀವು? ನಿಮ್ಗೆ ತಲೆಗೆಲ್ಲ ಕೆಟ್ಟಿದ್ಯಾ ಸರ್? ಬಗೆ ಬಗೆ ಒಂದೇ ಸ್ಟಾಕ್ ತೋರಿಸ್ತೀರಾ, ಯಾವ್ದು ಹೊಸ ಸ್ಟಾಕ್ ಇಲ್ವಾ ನಿಮ್ಮ ಹತ್ರ?
ಸಮಾಧಾನ ಮೇಡಮ್, ಸಮಾಧಾನ, ಆರಾಮಾಗಿ ನೀವು ಕೂತ್ಕೊಳ್ಳಿ. ಏನಾಗೈತೆ ಮೇಡಮ್?
ಸರ್ ಕೂತ್ಕೊಳ್ಳ ಸರ್, ಹೊಸ ಸ್ಟಾಕ್ ಬಂದಿದ್ಯಾ ಬಂದಿಲ್ವಾ ಅಷ್ಟೇ ಹೇಳಿ ನನ್ಗೆ.
ಹೊಸ ಸ್ಟಾಕ್ ನೋಡಿ ಮೇಡಮ್, ಮೂಟೆ ಮೂಟೆ ಎಲ್ಲ ಬಂದೈತೆ. ನಮ್ದು ಮ್ಯಾನುಫ್ಯಾಕ್ಚರಿಂಗ್, ನಾವ್ ರೀಸೆಲ್ಲರ್ ಅಲ್ಲ.
ಓ
ನಿಮ್ಗೆ ಬರೀ ಇದು ಐಟಮ್ ತೋರಿಸ್ಬಿಟ್ಟು ನಾಳೆ ಬರ್ತದೆ ನಾಳಿದ್ ಬರ್ತದೆ ಆ ತರ ಅಂದ್ರೆ ಆ ತರ ಇಲ್ಲ ಮೇಡಮ್. ಎಲ್ಲ ನೋಡಿ, ಫ್ಯಾಕ್ಟ್ರಿಯಿಂದ ಮೂಟೆ ಬೇರೆ ಬಂದಿದೆ. ಬರೀ ನಾಲ್ಕು ಮೂಟೆ ಅಲ್ಲ, ಆಚೆ ಬೇರೆ ಮೂಟೆ ಇದೆ, ಕೆಳಗಡೆ ಬೇರೆ ಮೂಟೆ ಇದೆ.
ಓಹೋ, ಇದೆಲ್ಲ ಹೊಸ ಸ್ಟಾಕ್ ವೀಕ್ಷಕರೇ.
ಎಲ್ಲ ಹೊಸ ಸ್ಟಾಕು, ಮತ್ತೆ ಇನ್ನೂ ವೆರೈಟೀಸ್ ಐತೆ.
ನೋಡಿ ವೀಕ್ಷಕರೇ, ಎಲ್ಲಾನು ಹೊಸ ಸ್ಟಾಕ್ ಬಂದಿದೆ. ಸೊ ಹಾಗಿದ್ರೆ ಇನ್ನೇನಕ್ಕೆ ತಡ ಮಾಡ್ತಾ ಇದ್ದೀರಾ? ಸೀರೆ ಹುಡ ನಿಮ್ಮ ಫ್ರೆಂಡ್ಗೆ ಈ ವಿಡಿಯೋನ ಬೇಗನೆ ಶೇರ್ ಮಾಡಿ. ಇನ್ನು ಯಾವ್ಯಾವ ಐಟಮ್ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಇದು ಟಿಶ್ಯೂ ಫ್ಯಾಬ್ರಿಕ್ ನಲ್ಲಿ ಚಿಕನ್ ಕಾರಿ ವರ್ಕ್ ಲಕ್ನೋ ಇಂದ ಬರ್ತಾ ಇದೆ. ಈಗ ಇಲ್ಲಿ ಇದೆ, ರೆಡಿ ಇದೆ. ಚಿಕನ್ ಕಾರಿ ವರ್ಕ್ ನಲ್ಲಿ size available thirty four to forty or ತುಂಬಾ ರೇಂಜ್ ಇದೆ. Next position print, next silver gold brocade, ಆ ಥರ ರೇಂಜ್ ಸಿಕ್ಕತ್ತ. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಡಿಸೈನ್ ನೀವು ನೋಡ್ತೀರನ, ಅದ್ ನೋಡಿ ನೋಡಿ ಬ್ಯೂಟಿಫುಲ್ ಎಂಬ್ರಾಯ್ಡರಿ ವರ್ಕ್ ಇದೆ. Back side only white. Christmas ಬರ್ತಾ ಇದೆ, ಅದಕ್ಕೋಸ್ಕರ ರೆಡಿ ಇದೆ.
ಇದು ನೋಡಿ, ಸ್ಲೀವ್ಲೆಸ್, ಸ್ಲೀವ್ ಕೂಡ ಅಟ್ಯಾಚ್ ಬರ್ತದೆ ಒಳಗಡೆ. ಆಲ್ ಸೈಜ್ ಅವೈಲೇಬಲ್ ಇದೆ, ತರ್ಟಿ ಫೋರ್ ಇಂದ ಫಾರ್ಟಿ ತನಕ. Designer V neck
Netted netted beautiful one ten to fifteen colour ಬರುತ್ತೆ, ಸೈಜು ಬರುತ್ತೆ.
ನೋಡಿ. ಸ್ಲೀವ್ಲೆಸ್ ಅಲ್ಲಿ ಅಂದ್ರೆ ನಮ್ಮ ಹತ್ರ ವೆರೈಟೀಸ್ ಕೂಡ ಐತೆ. ನಿಮ್ಗೆ ಯಾವ ತರ ಬೇಕು, halter neck, high neck, sleeveless, normal, party wear, casual wear, all types of blouses available ಇದೆ.
ನೆಕ್ಸ್ಟ್ ನೋಡಿ, ಜಕಾರ್ಡ್ ನಲ್ಲಿ ತುಂಬಾ ಹೆವಿ ಜಕಾರ್ಡ್ ಇದೆ. ಅದು ಪ್ಯೂರ್ ವಿಸ್ಕೋಸ್ ಫ್ಯಾಬ್ರಿಕ್ ನಲ್ಲಿ ಬಾಲಿವುಡ್ ಸ್ಟೈಲ್.
ಪ್ಲೈನ್ ವೈಟ್ ಅಲ್ಲಿ ಹಕೋಬಾ ಬೇಕಾದ್ರೆ ಹಕೋಬಾ ಬೇರೆ ಇದೆ. ಮತ್ತೆ ಇದರಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ ಐತೆ.
ಪ್ಯೂರ್ ಶೈನಿಂಗ್ ಫ್ಯಾಬ್ರಿಕ್ ಬರುತ್ತೆ. ಪ್ಲೇನ್ ಸಾರಿ ಮೇಲೆ ವೇರ್ ಮಾಡ್ಬೋದು ಶ್ರೀದೇವಿ ತರ. ಸೂಪರ್ ಆಗಿ ಬ್ಲೌಸ್ ಸಿಗತ್ತೆ.
ಮಸಾಬಾ ಕಟ್ ಕೂಡ ಐತೆ. ಅದ್ರಲ್ಲಿ ಕಲರ್ಸ್ ಐತೆ. ಕಲರ್ಸ್ ನೀವು ನೋಡ್ಬೋದು, ಇಷ್ಟೆಲ್ಲ ಕಲರ್ಸ್ ಐತೆ. ಏಟ್ ಟು ಟೆನ್ ಕಲರ್ಸ್ ಐತೆ ಇದರಲ್ಲಿ. All sizes thirty four ಇಂದ ಫಾರ್ಟಿ.
next ಫಿಟಿ ನೆಕ್ಸ್ಟ್ ಫಿಟ್ಟಿಂಗ್ದು ವರಿ ಮಾಡೋದು ಕೆಲಸ ಇಲ್ಲ. ನೋಡಿ, ಎಲಾಸ್ಟಿಕ್ ಹಾಕಿದೀವಿ ಇಲ್ಲಿ, ಎಕ್ಸ್ಪ್ಲೇನ್ ಆಗತ್ತ. ದಪ್ಪ ಸಣ್ಣ ಆದ್ರೇನ ಈ ತರ ಬ್ಲೌಸ್ ಚೆನ್ನಾಗಿ ಸಿಗತ್ತ. ಇನ್ನಲ್ಲಿ fifteen to twenty colours, total eight size ಸಿಗತ್ತ.
Today's best trending blouse, three hundred to four hundred pieces already sale ಆಗಿದೆ. ಮತ್ತೆ ಹೊಸ ಸ್ಟಾಕ್ ಕೂಡ ಬಂದಿದೆ. ಬೇಗ ಬೇಗ ಕಮೆಂಟ್ ಮಾಡಿ, ಆರ್ಡರ್ ಮಾಡಿ.
ಶೈನಿಂಗ್ ಫ್ಯಾಬ್ರಿಕ್ ನಲ್ಲಿ ನೋಡಿ, self tone multi self tone zari ಎಂಬ್ರಾಯ್ಡಿದು item. ಇನ್ನಲ್ಲಿ cut cup removable options ಇದೆ. ಕಪ್ ಬೇಡ ಅಂದ್ರೆ ರಿಮೂವ್ ಮಾಡ್ಬೋದು. ನೋಡಿ, ಚೆನ್ನಾಗಿದೆ. ಯೂಸ್ ಮಾಡ್ಬೋದು without cup, with cup.
Satin shimmer V neck pattern ಬಂದಿದೆ, ಎಲ್ಬೋ ಸ್ಲೀವ್. ಮತ್ತೆ ನಿಮ್ಗೆ ಮಲ್ಟಿ ಪ್ರಿಂಟ್ ಬೇಕಾ ನೋಡಿ, ಇದರಲ್ಲಿ ಆಲ್ ಮಲ್ಟಿ ಪ್ರಿಂಟ್ಸ್ ಅವೈಲೇಬಲ್ ಇದೆ.
Next Banaras fabric, fabric from Banaras ನೋಡಿ ಎಷ್ಟು ಚೆನ್ನಾಗಿದೆ. ಲೈಟ್ ಲೈಟ್ ಕಲರ್ ಇನ್ನಲ್ಲಿ ಸಿಕ್ಕತ್ತೆ. ತುಂಬಾ ರೇಂಜ್ ಇದೆ, ಹೆವಿ ರೇಂಜ್ ಇದೆ. ವರಿ ಮಾಡೋದು ಕೆಲಸ ಇಲ್ಲ. ಬಲ್ಕ್ ಎಷ್ಟು ಬೇಕಂದ್ರೆ ಸಾವಿರ ಪೀಸ್ ಸಿಗತ್ತೆ.
ಅಷ್ಟೇ ಅಲ್ಲ, ಇನ್ನೂ ಎಷ್ಟೊಂದು ವೆರೈಟೀಸ್ ಐತೆ, ನೀವು ನೋಡ್ಬೋದು. ಎಲ್ಲ ಹೊಸ ಹೊಸ ಸ್ಟಾಕ್ಸ್, ಸೈಜಸ್ ಕೂಡ ಐತೆ. ಆಲ್ ಡಿಸೈನ್ಸ್ ಅಲ್ಲಿ ನಿಮ್ಗೆ ಸೈಜಸ್ ಕಾಣಿಸುತ್ತೆ. Thirty four, thirty six, thirty eight, forty, big sizes forty two, forty four, forty six, ಅಷ್ಟೆಲ್ಲ ಸೈಜಸ್ ಇದೆ.
ವಿಸ್ಕೋಸ್ ಬೀಡ್ಸ್ ವರ್ಕ್ ನೋಡಿ, ಆಲ್ ಓವರ್ ಬೂಟ ಇದೆ. ಬರೀ ಗೋಲ್ಡ್, ಸಿಲ್ವರ್ ಎರಡು ಕಲರ್ ಸಿಕ್ಕತ್ತ. ತುಂಬಾ ಹೆವಿ ವೆರೈಟೀಸ್ ಆಫ್ ರೇಂಜ್ ಇದೆ. ನೆಕ್ಸ್ಟ್ ನೋಡಿ, ಮಗಂ ವರ್ಕ್, ಮದ್ವೆ ಸೀಸನ್ ಬರ್ತಾ ಇದೆ ನೋಡಿ. ರೇಂಜ್ ವೆರೈಟಿ ನೋಡಿ, ವರ್ಕ್ ನೋಡಿ, ತುಂಬಾ ಚೆನ್ನಾಗಿ. ಈನಲ್ಲಿ ಒಂದು ಟೂ ಹಂಡ್ರೆಡ್ ಡಿಸೈನ್ಸ್ ಪ್ಯಾಟರ್ನ್ಸ್ ಇದೆ.
ಇದು ನೋಡಿ, ಸ್ಲೀವ್ಲೆಸ್ ಪ್ಯಾಟರ್ನ್, ಸಾಫ್ಟ್ ಫ್ಯಾಬ್ರಿಕ್ ಇದೆ ಮತ್ತೆ ಸ್ಲೀವ್ಸ್ ಕೂಡ ಅಟ್ಯಾಚ್ ಬರ್ತದೆ. ಆಲ್ ಸೈಜಸ್ ಅವೈಲೇಬಲ್ ಇದೆ ಇದರಲ್ಲಿ.
ನೋಡಿ, ಬೀಡ್ಸ್ ವರ್ಕ್ ಐಟಮು, ಡಿಸೈನ್ ನೋಡಿ, ಪ್ಯಾಟರ್ನ್ ನೋಡಿ, ತುಂಬಾ ಚೆನ್ನಾಗಿದೆ. With elephant, with tree, beads work ತುಂಬಾ ರೇಂಜ್ ಸಿಗತ್ತೆ. ಒನ್ ಮೋರ್ ವಿ ನೆಕ್ ನಲ್ಲಿ ಬೀಡ್ಸ್ ವರ್ಕ್ ನೋಡಿ, ಬರೀ ಗೋಲ್ಡ್, ಬರೀ ಗೋಲ್ಡ್. ಸೈಜ್ ಸಿಗತ್ತೆ ಥರ್ಟಿ ಫೋರ್ ಇಂದ ಫೋರ್ಟಿ ಟೂ. ನೋಡಿ, ಗೋಡೌನ್ ವಿಸಿಟ್ ಮಾಡ್ತೀವಿ. ನೀವು ರೇಂಜ್ ನೋಡಿ, ಎಷ್ಟು ಒಂದು ಸಾವಿರ ಸಾವಿರ ರೇಂಜ್ ಇದೆ. ನಿಮ್ಗೆ ಎಷ್ಟು ಬೇಕಂದ್ರೆ ಕ್ವಾಂಟಿಟಿ ಸಿಕ್ಕತ್ತೆ, ಟೆನ್ಷನ್ ಇಲ್ಲ. ನೆಕ್ಸ್ಟ್ ನೋಡಿ, ಇದು ಬ್ರಾಕೆಟ್ ಫ್ಯಾಬ್ರಿಕ್, ಮಲ್ಟಿ ಟೋನ್. ಇದು single tone zari fabric, steel size forty six ಸಿಗತ್ತೆ. Multi tone jacquards thirty four ಇಂದ ಫೋರ್ಟಿ ಟೂ ಸೈಜ್ ರೆಡಿ ಸಿಕ್ಕತ್ತೆ. ಆಲ್ಟ್ರೇಷನ್ ಮಾರ್ಜಿನ್ ಎಕ್ಸ್ಟ್ರಾ ಇರುತ್ತೆ, ಆಲ್ಟರ್ನ ಮಾಡ್ಬೋದು. ನೋಡಿ, ಆಲ್ ಓವರ್ ಜಾಲು, beads work, shining fabric, cotton Kalamkari. ಕಲಂಕಾರಿನಲ್ಲಿ ಒಂದು ಸ್ಪೆಷಲ್, ಸಣ್ಣ ದಪ್ಪ ಆದ್ರೆ ಎಲಾಸ್ಟಿಕ್ ಇದೆ, ಟೆನ್ಷನ್ ಇಲ್ಲ. ಯಾವ ತರ ವೇರ್ ಮಾಡ್ಬೇಕಾ ವೇರ್ ಮಾಡ್ಬೋದು. ಕ್ರಿಸ್ಮಸ್ ಬರ್ತಾ ಇದೆ, ವೈಟ್ ಮಸಾಬಾ ಕಟ್ಟು ನೋಡಿ, ಫುಲ್ ಸೂಪರ್ ಆಗಿ ಡಿಸೈನ್ ಇದೆ. ಸೆಲ್ಫ್ ಟೋನ್ ಎಂಬ್ರಾಯ್ಡ್ರಿ, ಸೈಜ್ ಸಿಕ್ಕತ್ತ ಥರ್ಟಿ ಫೋರ್ ಇಂದ ಫೋರ್ಟಿ ಟೂ. ಎಷ್ಟು ಬೇಕಾ ಸಾವಿರ ಕ್ವಾಂಟಿಟಿ ಸಿಗತ್ತೆ. Visit page two Colours Private Limited, Bangalore Chickpet. World wide shipping available ಇದೆ. ಹೋಲ್ಸೇಲ್ ಬೇಕಾ ಹೋಲ್ಸೇಲ್ ಸಿಕ್ಕತ್ತ, ರಿಟೇಲ್ ಬೇಕಾ ರಿಟೇಲ್ ಸಿಕ್ಕತ್ತ. ನಮ್ದು ಗ್ರೌಂಡ್ ಫ್ಲೋರ್ ನಲ್ಲಿ ಶಾಪ್ ಇದೆ, ಕೊರಿಯರ್ ಫೆಸಿಲಿಟಿ ಇದೆ. ಹೋಲ್ಸೇಲ್ ಬೇಕಂದ್ರೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಮಾಡ್ತೀವಿ. ವರ್ಲ್ಡ್ ವೈಡ್ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾ ಮಾಡ್ತೀವಿ. ಇಂಡಿಯಾನಲ್ಲಿ five percent G S T charges ಇದೆ. ನಾವು ಜಿ ಎಸ್ ಟಿನ ಚಾರ್ಜಸ್ ಹಾಕಲ್ಲ, ಅದು ಡಿಸ್ಕೌಂಟ್. ಫಸ್ಟ್ ಬನ್ನಿ, ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೆವಿ ರೇಂಜ್ ಬರ್ತಾ ಇರ್ತಾರೆ.